Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರಗಳು, ಈ ಮಂತ್ರಗಳು ತುಂಬ ಜನಕ್ಕೆ ಒಳ್ಳೆಯದು ಆಗಿದೆ ಸ್ನೇಹಿತರೆ. ಇದನ್ನು ನೀವು ಬಯಸೋದಾದರೆ ಮಾಡ್ಕೊಳ್ಬಹುದು. ಮನಸ್ಸಿನಿಂದ ತುಂಬ ಕಷ್ಟಪಡ್ತಾ ಇದ್ದೀವಿ, ನೋವು ಜಾಸ್ತಿ ಇದೆ, ಮನಸ್ಸಲ್ಲಿ ತುಂಬ ಭಾರ ಹೊತ್ಕೊಂಡಿದ್ದೀವಿ, ಬೇರೆಯವ್ರ ಹತ್ರ ನಾವು ಶೇರ್ ಮಾಡೋದಕ್ಕಾಗೋದಿಲ್ಲ, ನಮ್ಮ ಕಷ್ಟಗಳನ್ನ ಕೇಳಿದ್ರೂ ಅವರು ಅರ್ಥ ಮಾಡ್ಕೊಳ್ಳಲ್ಲ ಅಂತ ತುಂಬ ಜನ ಇರ್ತಾರೆ. ಅವರ ಮನಸ್ಸಲ್ಲೇ ಬೆಟ್ಟದಷ್ಟು ನೋವನ್ನು ಇಟ್ಕೊಂಡು ಇನ್ನೊಬ್ಬರ ಹತ್ರ ಹೇಳಿದ್ರೂ ಏನು ಸುಖ ಇಲ್ಲ ಅಂತಂದ್ಬಿಟ್ಟು ಕಣ್ಣೀರು ಹಾಕ್ಕೊಂಡು ಇರೋರು ತಪ್ಪದೇ ಸ್ನೇಹಿತರೆ ನಂಬಿಕೆ ಇಟ್ಟು ಆಕಾಶವನ್ನು ನೋಡುತ್ತಾ, ಯಾಕಂದರೆ ನಾವು ಒಬ್ಬಂಟಿಯಾಗಿ ಯಾವಾಗಲೂ ಏನಾದರೂ ಒಂದು ಚಿಂತೆಗೆ ಒಳಗಾದಾಗ ಸುಮ್ಮನೆ ನೀವು ಆಕಾಶವನ್ನು ನೋಡುತ್ತಾ ಈ ಮಂತ್ರನ ಪಠಣೆ ಮಾಡಿ. ಹಾಗೆ ನಿಮ್ಮ ಎಡಗೈಯಲ್ಲಿ ಈ ಸಿಂಬಲನ್ನು ಬರೆದುಕೊಳ್ಳಿ. ಇದನ್ನು ಇದೇ ದಿನ ಮಾಡಬೇಕು ಅಂತ ಏನೂ ಇಲ್ಲ. ಹಾಗೆ ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ಹೆಣ್ಮಕ್ಳು ಹಾಗೆ ಬೇರೆ ಯಾರು ಬೇಕಾದ್ರೂ ನಾನ್ ವೆಜ್ ತಿಂದಿದ್ರೂ ತಪ್ಪದೆ ನೀವು ಇದನ್ನು ಫಾಲೋ ಮಾಡಬಹುದು. ಇದಕ್ಕೆ ಸಾಕಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ ನಮಗೆ. ಇದಕ್ಕೂ ಮುಂಚೆ ನೋಡಿ, ಇಲ್ಲಿ ಭಾರತಿ ಮ್ಯಾಮ್ ಅಂತಂದ್ಬಿಟ್ಟು ಅವರು ಮಂತ್ರಗಳನ್ನ ಯಾವಾಗಲೂ ರೆಮಿಡೀಸ್ನ ಫಾಲೋ ಮಾಡ್ತಾರೆ ಡೈಲಿ. ಅದರಿಂದ ತುಂಬ ಒಳ್ಳೆಯದಾಗಿದೆ ಅಂತಂದ್ಬಿಟ್ಟು ಅವರು ತುಂಬ ಖುಷಿಯಿಂದ ಶೇರ್ ಮಾಡಿದ್ದಾರೆ ಸ್ನೇಹಿತರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಮ್ಯಾಮ್ ಅಂತಂದ್ಬಿಟ್ಟು ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಅಷ್ಟೇ, ನಂಬಿಕೆ ಅನ್ನೋದಿದ್ದರೆ ಒಂದಲ್ಲ ಒಂದು ದಿನ ತಪ್ಪದೆ ಒಳ್ಳೆಯದಾಗುತ್ತೆ. ಯಾಕಂದರೆ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ನಾವು ಆ ಮಂತ್ರಗಳನ್ನ ನಂಬಿಕೆ ಇಟ್ಟು ಪಠಣೆ ಮಾಡಿದಾಗ ಸ್ವಲ್ಪ ಸ್ವಲ್ಪನೇ ಕ್ರಮೇಣವಾಗಿ ಕಷ್ಟಗಳು ಮಾಯ ಆಗುತ್ತಾ ಹೋಗುತ್ತೆ. ಅಂದರೆ ಕರ್ಪೂರದ ರೀತಿ ಕರಗ್ತಾ ಹೋಗುತ್ತೆ ಸ್ನೇಹಿತರೆ. ತಪ್ಪದೆ ಓಂ ಚಂದ್ರಮೌಳೇಶ್ವರಾಯ ನಮಃ, ಓಂ ಚಂದ್ರಮೌಳೇಶ್ವರಾಯ ನಮಃ ಅಂತ ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ಇಷ್ಟೇ ಸಾರಿ ಹೇಳ್ಕೊಳ್ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಮ ಕಷ್ಟಗಳು ಏನು ಇರುತ್ತೆ ನೋಡಿ, ಒಮ್ಮೆ ಮನಸ್ಸಲ್ಲಿ ನೀವು ಇದೆಲ್ಲನೂ ನಮಗೆ ತೀರೋಗಿದೆ, ಕಷ್ಟಗಳೆಲ್ಲನೂ, ಹಣ ಸಿಕ್ಕಿದೆ, ನಮ್ಮ ಕೋರಿಕೆ ಏನು ಇರುತ್ತೆ ನೋಡಿ, ಅದನ್ನು ಪಾಸಿಟಿವ್ ಆಗಿ ಅಂದ್ಕೊಳ್ತಾ ಆಕಾಶನ ನೋಡ್ತಾ ಈ ಮಂತ್ರನ ನೀವು ನಿಮ್ಮ ಮನಸ್ಸಿಗೆ ತಕ್ಕಷ್ಟು ಎಷ್ಟು ಸಾರಿ ಆದರೂ ಹೇಳ್ಕೊಳ್ಬಹುದು. ನಿಮಗೆ ಎಷ್ಟು ಸಾರಿ ಹೇಳಿದ್ರೆ ಸಮಾಧಾನ ಆಗುತ್ತೋ ಅಷ್ಟು ಬಾರಿ ಹೇಳ್ಕೊಳ್ಬಹುದು. ಅದರ ಜೊತೆ ನೋಡಿ, ಈ ಸಿಂಬಲನ್ನು ನಿಮ್ಮ ಎಡಗೈಯಲ್ಲಿ ನಾವು ಆ ಎಡಗೈನ ಈ ಥರ ಇಟ್ಕೊಂಡಾಗ ನಮ್ಮ ಬಲಭಾಗಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ ಸಿಂಬಲ್ಲು. ಈ ಥರ ಟ್ರಯಾಂಗಲ್ ಶೇಪಲ್ಲಿ ನಾವು ಬರ್ಕೊಳ್ಬೇಕಾಗುತ್ತೆ. ಅದ್ರ ಒಳಗಡೆ 2 ಅಂತ ನಂಬರನ್ನು ಬರೆದುಕೊಂಡು ನೀವು ಈ ಒಂದು ಮೂನ್ ಶೇಪಲ್ಲೇ ಬರ್ಕೊಳ್ಬಹುದು. ಏಕೆಂದರೆ ಚಂದ್ರ ಭಗವಾನನ ಒಂದು ಸ್ಥಾನ ಆಗಿರೋದು ಈ ಜಾಗದಲ್ಲೇ. ಅದರಿಂದ ತಪ್ಪದೇ ಆ ಪ್ಲೇಸಲ್ಲಿ ನೀವು ಇದನ್ನು ಯಾವಾಗಲೂ ಬರ್ಕೊಳ್ಬಹುದು ಸ್ನೇಹಿತರೆ. ಈ ಪ್ರತಿನಿತ್ಯನೂ ನೀವು ಬರ್ಕೊಳ್ಬಹುದು. ಪ್ರತಿನಿತ್ಯನೂ ಆಕಾಶನ ನೋಡ್ತಾ ಈ ಮಂತ್ರನ ಪಠಣೆ ಮಾಡಬಹುದು. ಯಾಕೆ ಅಂದರೆ ನಾವು ಮಲಗುವ ಮುಂಚೆ ಒಂದು ನಿರಾಳವಾಗಿ ಈ ಮಂತ್ರನ ಪಠಣೆ ಮಾಡ್ಕೊಳ್ತಾ ಆಕಾಶನ ನೋಡಿ, ನಮಗೇನು ಮೂನ್ ಕಾಣಿಸ್ಲೇಬೇಕು ಅಂತ ಏನೂ ಇಲ್ಲ. ಕಾಣಿಸಿದ್ರೆ ಒಳ್ಳೆಯದೇ, ಕಾಣಿಸಿಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ. ಇದನ್ನು ನೋಡ್ತಾ ನೀವು ಮಂತ್ರನ ಪಠಣೆ ಮಾಡ್ಕೊಳ್ಳಿ, ಹಾಗೆ ಅದನ್ನು ಬರ್ಕೊಳ್ಳಿ. ಒಂದು ಬದಲಾವಣೆ ಅನ್ನೋದು ಯಾವ ರೂಪದಲ್ಲಾಗುತ್ತೆ ಅನ್ನೋದು ನೀವು ಕಣ್ಣಾರ ನೋಡಬಹುದು. ಯಾಕಂದರೆ ಒಂದು ದಿನದಲ್ಲೇ ನಮಗೆ ಈ ದಿನ ತುಂಬ ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಳ್ಳಿ, ನೀವು ನಂಬಿಕೆ ಇಟ್ಟು ರಾತ್ರಿ ಮಾಡಿಕೊಂಡು ಬೆಳಗ್ಗೆ ನೋಡಿ ಆ ಒಂದು ಚೇಂಜಸ್ ಯಾವ ಥರ ಒಂದು ಬದಲಾವಣೆ ಅನ್ನೋದಾಗಿರುತ್ತೆ. ತುಂಬ ಕಷ್ಟ ಇತ್ತು ನಮಗೆ, ಆ ಕ್ಷಣದಲ್ಲಿ ಏನಾದರೂ ಒಂದು ಸಹಾಯ ಬಂದರೆ ಸಾಕು ಯಾವುದೋ ಒಂದು ರೂಪದಲ್ಲಿ ಅಂತ ಅಂದ್ಕೊಳ್ತೀವಿ. ಯಾವುದೋ ಒಂದು ಮುಖಾಂತರ ನಮ್ಮ ಕೈ ಹಿಡಿಯುತ್ತೆ. ನಮ್ಮ ಎಷ್ಟೇ ದೊಡ್ಡ ಕಷ್ಟ ಇದ್ರೂ ಅದನ್ನೆಲ್ಲನೂ ನೀವು ಪ್ರತಿನಿತ್ಯ ಮಾಡ್ತಾ ಕ್ರಮೇಣವಾಗಿ ನಿಮ್ಮ ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡ್ಕೊಳ್ಬಹುದು. ಇಷ್ಟು ಸರಳವಾಗಿ ಮಾಡಿಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.